ಗ್ರಾಮ ಪಂಚಾಯಿತಿಗಳು ಇರೋದು ಗ್ರಾಮೀಣ ಭಾಗದ ಎಲ್ಲ ಗ್ರಾಮಗಳು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಹಾಗೂ ಸಾರ್ವಜನಿಕರಿಗೆ ಸರ್ಕಾರದ ಎಲ್ಲ ಯೋಜನೆಗಳು ತಲುಪಬೇಕು ಎಂಬ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಗಳನ್ನು ಸರ್ಕಾರಗಳು ಸ್ಥಾಪಿಸಿರೋದು. ಆದರೆ ಇಲ್ಲೊಂದು ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಕೆಲ ನಾಯಕರ ಕಿತ್ತಾಟದಿಂದ ಏನು ಕೆಲಸ ಕಾರ್ಯಗಳು ನಡೀದೆ ಸಾರ್ವಜನಿಕರು ಬೇಸತ್ತು ಹೋಗಿರುವ ಗ್ರಾಮ ಪಂಚಾಯಿತಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ದುಸ್ಥಿತಿ ಇದಾಗಿದೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಕೆಲಸ ಮಾಡಲು ಹೋದಂತಹ ವೇಳೆ ಜೆಡಿಎಸ್ನವರು ದೂರುಗಳನ್ನು ನೀಡೋದು, ಜೆಡಿಎಸ್ನವರು ಕೆಲಸ ಮಾಡುವಂತಹ ವೇಳೆ ಕಾಂಗ್ರೆಸ್ನವರು ದೂರುಗಳನ್ನು ನೀಡೋದು, ಕಳಪೆ ಕಾಮಗಾರಿಗಳನ್ನು ಮಾಡಲಾಗಿದೆ ಅಂತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ದೂರು ಪ್ರತಿ ದೂರುಗಳು ನೀಡೋದು, ಕಾಮಗಾರಿಗಳನ್ನು ಮಾಡದೆ ಸ್ಥಗಿತಗೊಳಿಸೋದು ಮುಂದುವರಿತಿದೆ. ಕಳೆದ ಐದು ವರ್ಷಗಳಿಂದ ಶ್ರೀನಿವಾಸಪುರ ತಾಲೂಕಿನ ಶಾಸಕರಾಗಿದ್ದ ರಮೇಶ್ ಕುಮಾರ್ ಅವರು ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂರ ಮೂವತ್ತು ಮನೆಗಳನ್ನು ಮಂಜೂರು ಮಾಡಿದ್ರು. ಆ ಮನೆಗಳು ಸಹ ನಿರ್ಮಾಣ ಮಾಡದೆ ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆಯನ್ನ ಸಹ ತರಲಾಗಿದ್ದು, ಸರ್ಕಾರದ ಯೋಜನೆಗಳು ಸಾರ್ವಜನಿಕರಿಗೆ ಸಿಗದೆ ವಂಚಿತವಾಗ್ತಿರೋದು ಮಾತ್ರ ತುಂಬಾ ಬೇಸರದ ಸಂಗತಿ. ಎಷ್ಟಕ್ಕೂ ಇಷ್ಟೆಲ್ಲ ದೂರು ಪ್ರತಿ ದೂರುಗಳನ್ನು ನೀಡಲು ಕಾರಣವೇನು ಅನ್ನೋದನ್ನ ತಿಳಿಯುತ್ತಾ ಹೋದ್ರೆ ಹದಿನೈದು ವರ್ಷಗಳಿಂದಲೂ ಸಹ ಜೆಡಿಎಸ್ ಬೆಂಬಲಿತ ಅಧ್ಯಕ್ಷರೇ ಮುಂದುವರಿತಿದ್ದು, ಕಳೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಅವಿರೋಧವಾಗಿ ಜೆಡಿಎಸ್ ಬೆಂಬಲಿತ ಸದಸ್ಯರೇ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಕೆಲ ಕಾಂಗ್ರೆಸ್ ಬೆಂಬಲಿತರ ಸದಸ್ಯರ ಬೆಂಬಲ ಪಡೆದು ಅಧ್ಯಕ್ಷರಾಗಿದ್ದಾರೆ ಎಂಬ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡಲಾಗ್ತಿದೆ ಎನ್ನುವ ಮಾತುಗಳು ಸಹ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿವೆ. ಏನೇ ಆದರೂ ಸರ್ಕಾರದ ಯೋಜನೆಗಳು ಸಾರ್ವಜನಿಕರಿಗೆ ತಲುಪದೆ ಉಳಿತಿರೋದು ಮಾತ್ರ ವಿಪರ್ಯಾಸವೇ ಸರಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ದೂರುಗಳ ಬಗ್ಗೆ ಪರಿಶೀಲನೆ ನಡೆಸಿ ಸರ್ಕಾರದ ಯೋಜನೆಗಳು ಸಾರ್ವಜನಿಕರಿಗೆ ತಲುಪಿಸಬೇಕು ಅನ್ನೋದು ನಮ್ಮ Dhriti ನ್ಯೂಸ್ನ ಕಳಕಳಿ.